Hello everyone, welcome to my YouTube channel. ನಾನಿವತ್ತು ನಮ್ಮ Karnataka ನ ಬಿಟ್ಟು ಬೇರೆ ಸ್ಟೇಟ್ಗೆ ಹೋಗ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಈ ಒಂದು ಸ್ಪೆಷಲ್ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ನಾವು ಬ್ಯಾಂಗ್ಳೂರ್ ರೈಲ್ವೆ ಸ್ಟೇಷನಿಂದ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ದು. ಆ್ಯಕ್ಚುಲಿ ನಿಜವಾಗ್ಲೂ ತುಂಬಾ ಬೇಜಾರಾಗ್ತಾಯಿತ್ತು. ಯಾಕಂದರೆ ನಾವು ಹುಟ್ಟಿದ ಊರು, ನಮ್ಮ ಒಂದು Karnataka ಇದೆಲ್ಲನೂ ಬಿಟ್ಟು ನಾವು ಬೇರೆ ಸ್ಟೇಟ್ಗೆ ಹೋಗಿ ಅಲ್ಲಿ ಅಡ್ಜಸ್ಟ್ ಆಗೋದು ಹೇಗೆ, ಮತ್ತು ನಮ್ಮ ಕಡೆ ಯಾರೂ ಇರೋದಿಲ್ಲ ನಾವು ಮೀಟ್ ಮಾಡಬೇಕು ಅಂದಾಗ ಮೀಟ್ ಮಾಡೋದಕ್ಕೆ. ಸೊ ಈ ರೀತಿ ಎಲ್ಲ ಒಂದು ಕನ್ಫ್ಯೂಷನ್ನು, ಬೇಜಾರು ಇದರಿಂದನೇ ಹೊರಟಿದ್ದು. ಬಟ್ ಎನಿವೇಸ್, ನಮ್ಮ ಲೈಫು ಹೇಗೆ ನಾವು ತೊಗೊಳ್ಬೇಕಲ್ವ, ನಾವು ಮೂವ್ ಆಗಲೇಬೇಕು. ಸೊ ಹಾಗಾಗಿ ನಾವು ಜರ್ನಿಯಲ್ಲಿ ತುಂಬ ಒಂದು ಒಳ್ಳೊಳ್ಳೆ ಪ್ಲೇಸಸ್ಗಳನ್ನ ನಾವು ಹೋಗ್ತಾ ಇರೋದು ನಾರ್ತ್ ಇಂಡಿಯಾಗೆ. ಅಲ್ಲಿನ ಒಂದು ವೆದರ್ ಆಗಿರ್ಬೋದು, ಕಲ್ಚರ್ ಆಗಿರ್ಬೋದು, ತುಂಬ ಅಂದರೆ ತುಂಬಾ ಡಿಫ್ರೆಂಟ್. ಹಾಗೆ ಅಲ್ಲಿ ಪ್ಲೇಸಸ್ ಕೂಡ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಹಾಗೆಯೇ ಯಾವುದೇ ಒಂದು ವೆದರ್ ಕಂಡೀಷನ್ ಇದ್ರೂ ಜಾಸ್ತಿ ಇರುತ್ತೆ ಅಲ್ಲಿ. ಬಿಸಿಲು ಬಂದರೆ ಬಿಸಿಲು ಜಾಸ್ತಿ ಇರುತ್ತೆ, ಮಳೆ ಕೂಡ ಜಾಸ್ತಿ, ಚಳಿ ಕೂಡ ಜಾಸ್ತಿ. ನಾವು ಟ್ರೈನಲ್ಲಿ ಟ್ರಾವೆಲ್ ಮಾಡೋದ್ರಿಂದ ಅಲ್ಲಿನ ಊಟನೇ ತೊಗೊಂಡು ತಿನ್ನಬೇಕಾಯ್ತು. ಚೆನ್ನಾಗಿರಲ್ಲ, ಸ್ಟಿಲ್ ತಿನ್ನಲೇಬೇಕಾಗುತ್ತೆ. ನಾವು ಒಂದಿನ ಮಾತ್ರ IRCTC ಆ್ಯಪಲ್ಲಿ ಹೋಗ್ಬಿಟ್ಟು ರೆಸ್ಟೋರೆಂಟಿಂದ ಬುಕ್ ಮಾಡಿದ್ವಿ. ನೀವು ಕೂಡ ಮಾಡ್ಕೊಳ್ಬೋದು. ಟ್ರೈನ್ ನೀವು ಯಾವ ಕಂಪಾರ್ಟ್ಮೆಂಟಲ್ಲಿ ಇರ್ತೀರೋ ಅಲ್ಲಿಗೆ ತಂದುಕೊಡ್ತಾರೆ ಸೀಟ್ಗೆ. ಅಲ್ಲಿಂದ ಇಳಿದು ನಾವು ಹೋಗಬೇಕಾಗಿರೋ ಪ್ಲೇಸ್ನ ರೀಚ್ ಆದಮೇಲೆ ತುಂಬ ಲಗೇಜ್ ಇತ್ತು. ಯಾಕಂದರೆ ನಾವು ಯಾಕೆ ಅಷ್ಟೊಂದು ಲಗೇಜ್ ತೊಗೊಂಡೋದ್ವಿ ಅಂದರೆ, ಇಲ್ಲಿ ಸಿಗೋವಂಥ ಐಟಮ್ಸ್ ಎಲ್ಲ ನಮಗೆ ನಾರ್ತ್ ಇಂಡಿಯಾ ಕಡೆ ಸಿಗೋದಿಲ್ಲ. ಅಲ್ಲಿನ ಫುಡ್ ಕಲ್ಚರೇ ಬೇರೆ ಇರುತ್ತೆ. ಸೊ ಅಲ್ಲಿ ಏನು ಫುಡ್ನ ಜಾಸ್ತಿ ಮಾಡ್ತಾರೆ ಅದ್ರ ರಿಲೇಟೆಡ್ ಐಟಮ್ಸ್ ಮಾತ್ರ ಸಿಗುತ್ತೆ. ಸೊ ಹಾಗಾಗಿ ನಾವು ಇಲ್ಲಿಂದ ತುಂಬ ಲಗೇಜ್ನ ತೊಗೊಂಡೋಗಿದ್ದಾಯಿತು. ಹಾಗೆ ಬಟ್ಟೆಗಳಾಗಿರ್ಬೋದು, ತುಂಬ ಲಗೇಜ್ ಆಗಿಬಿಟ್ಟಿತ್ತು. ಸೊ ನಮ್ಮ ಹಸ್ಬೆಂಡ್ ಎಲ್ಲನೂ ಎತ್ಕೊಳ್ತಾಯಿದ್ರು. ಸೊ ಇವಾಗ ನಾವು ಆಟೋ ಇಟ್ಕೊಂಡು ಮನೆ ಕಡೆ ಹೊರಟಿದ್ದೀವಿ. ಅಲ್ಲಿನ ಒಂದು ಜಾಗನೂ ಕೂಡ ಚೆನ್ನಾಗಿದೆ, ಬಟ್ ಇಲ್ಲಿಗೆ ಕಂಪೇರ್ ಮಾಡಿದ್ರೆ ಅಷ್ಟು ಕ್ಲೀನ್ ಇರೋದಿಲ್ಲ. ಪರವಾಗಿಲ್ಲ ಅಂತ ಅನಿಸ್ತು. ಬಟ್ ಏನಂದ್ರೂ ನಮ್ಮ ಹುಟ್ಟಿ ಬೆಳೆದಿದ್ದ ಊರಿಗೂ ಅದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ನಾವು ಹೋಗಿ ಅಡ್ಜಸ್ಟ್ ಆಗೋದು ತುಂಬ ಕಷ್ಟ ಆಗುತ್ತೆ. ಸೊ ನಾವು ಮಾಡಿದ ಬಾಡಿಗೆ ಮನೆಗೆ ನಾವು ರೀಚ್ ಆದ್ವಿ. ಸೊ ಅಲ್ಲಿ ಹೋದ್ಮೇಲೆ ನಾನು ಫಸ್ಟ್ ಟೈಮ್ ಮನೆ ನೋಡ್ತಿರೋದು. ಇಲ್ಲಿ ಈ ಥರ ಇರೋದಿಲ್ಲ ಮನೆಗಳು, ಅಲ್ಲಿ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ, ಪ್ರತಿಯೊಂದು ಡಿಫ್ರೆಂಟ್ ಇರುತ್ತೆ. ಸೊ ಹಾಗಾಗಿ ನೋಡಿ ಈ ರೀತಿ ನಾವಿನ್ನೂ ಏನು ಕಂಪ್ಲೀಟಾಗಿ ಸೆಟ್ ಮಾಡಿಲ್ಲ. ಸೊ ಕಂಪ್ಲೀಟಾಗಿ ಸೆಟ್ ಮಾಡಿದ ಮೇಲೆ ನಾನು ನಿಮಗೆ ಫುಲ್ ವೀಡಿಯೋನ ಕಂಪ್ಲೀಟಾಗಿ ಅಪ್ಲೋಡ್ ಮಾಡ್ತೀನಿ. ನಾವು ಜಸ್ಟ್ ಫಸ್ಟೇ ಒಂದು ಸ್ಟವ್ನ ಅಲ್ಲಿ ತಗೊಂಡು ಇಟ್ಟಿದ್ರು. ಸೊ ಹಾಗಾಗಿ ಅಡುಗೆ ಮಾಡೋದೆಲ್ಲ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಇನ್ನೂ ಡೀಟೇಲಾಗಿ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. Thank.